ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಾನಿವತ್ತು ಒಂದು ಹೆಲ್ತಿ ಆಗಿರೋ ಒಂದು ಮಾಲ್ಟನ್ನು ಹೇಗೆ ಮಾಡೋದು, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇದನ್ನು ಯೂಸ್ ಮಾಡ್ಬೋದು. ಸೊ ಹೇಗೆ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ತುಂಬ ಹೆಲ್ತಿಗೆ ಒಳ್ಳೆಯದು. ಮತ್ತು ಹಾಗೆ ಮಕ್ಕಳೇನಾದರೂ ನಿಮ್ಮ ಮನೇಲಿ ಒಂದು ಕಾಳುಗಳಾಗಲಿ ಏನೂ ತಿನ್ನೋಕ್ಕೆ ಇಷ್ಟಪಡ್ತಿಲ್ಲ ಅಂದರೆ ಇದೊಂದು ಒಳ್ಳೆ ಮಾಲ್ಟು ಮಕ್ಕಳಿಗೆ ಕೊಡ್ಬೋದು. ಸೊ ಇದರಲ್ಲಿ ಎಲ್ಲ ರೀತಿ ಕಾಳುಗಳಿರುತ್ತೆ. ಸೊ ಪೌಷ್ಟಿಕಾಂಶ ತುಂಬ ಹೆಚ್ಚಿರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ಬನ್ನಿ ಅದನ್ನು ಹೇಗೆ ಮಾಡ್ಬೋದು ಮತ್ತು ಅದಕ್ಕೆ ಏನೇನು ಬೇಕು, ಎಷ್ಟು ಕ್ವಾಂಟಿಟಿಲಿ ಬೇಕು ಅಂತ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಒಂದು ಸಲ ಹಾಕಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ ಕ್ವಾಂಟಿಟಿ ಎಲ್ಲ. ಸೊ ಇವಾಗ ನಾನು ಜಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು, ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಎಷ್ಟು ಬೇಕು ಮೆಷರ್ಮೆಂಟ್ ಅಂತ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ನೀವು ಮಾಡ್ಕೋಬೋದು. ಸೊ ಇಲ್ಲಿ ನಾನು ರಾಗಿನ ತೊಗೊಂಡಿದ್ದೀನಿ, ಹಾಗೆ ನಾನು ರಾಜಮುಡಿ ಅಕ್ಕಿನ ತೊಗೊಂಡಿದ್ದೀನಿ. ಇವೆರಡೂ ನೀಟಾಗಿ ವಾಶ್ ಮಾಡ್ಕೋಬೇಕು. ಇಲ್ಲಿ ನಾನು ಯಾವ್ಯಾವ ಕಾಳು ಹೇಳ್ತೀನಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅದರಲ್ಲಿ ಡ್ರೈ ಫ್ರೂಟ್ಸ್ನ ಬಿಟ್ಟು ಇನ್ನೆಲ್ಲ ವಾಶ್ ಮಾಡ್ಕೊಳ್ಳಿ ನೀಟಾಗಿ ಕಾಳುಗಳೆಲ್ಲ. ನಂತರ ಇಲ್ಲಿ ನಾನು ಮೆಂತ್ಯ ಕಾಳನ್ನ ತಗೋತಾ ಇದ್ದೀನಿ. ನಂತರ ಹಾಗೆಯೇ ನಾನು ನವಣೆ ತಗೋತಾ ಇದ್ದೀನಿ. ಅಂದರೆ ಮಿಲ್ಲೆಟ್ಸು ನಿಮಗೆ ಯಾವ್ಯಾವ ಥರ ಮಿಲ್ಲೆಟ್ಸ್ ಸಿಗುತ್ತೋ ಅದನ್ನೆಲ್ಲ ತೊಗೊಂಡು ಹಾಕಿ. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ನ ತೊಗೊತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಹಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಹಲಸಂದೆ ಕಾಳು ಎರಡು ಥರ ಬರುತ್ತೆ, ಸೊ ಎರಡು ಥರ ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ನಾನು ಸೋಂಪು ಕಾಳನ್ನ ತೊಗೊತಾ ಇದ್ದೀನಿ. ಮತ್ತು ಇಲ್ಲಿ ಬಾದಾಮಿನ ತೊಗೋತಾ ಇದ್ದೀನಿ. ನಂತರ ವಾಲ್ನಟ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ನಾಟಿ ವಾಲ್ನಟ್ನ ತೊಗೊಂಡಿದ್ದೀನಿ, ನಿಮ್ಗೆ ಯಾವ್ದು ಸಿಗುತ್ತೆ ಅದನ್ನು ತೊಗೊಳ್ಳಿ. ಹಾಗೆ ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಸೊ ಹುರುಳಿಕಾಳಂತೂ ತುಂಬ ಒಳ್ಳೆಯದು. ಹಾಗೆ ನಂತರ ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ನಾನು ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಕೊಂಡಿರೋದ್ರಿಂದ ಸಿಪ್ಪೆ ಎಲ್ಲ ತೆಗ್ದಿದೆ. ಸೊ ನಂತರ ಹಾಗೆ ನಾನು ಬಾರ್ಲಿ ಅಕ್ಕಿನ ತೊಗೊಂಡಿದ್ದೀನಿ ಮತ್ತು ಅವರೆಕಾಳನ್ನ ತೊಗೊಂಡಿದ್ದೀನಿ. ಸೊ ಅವರೆಕಾಳು ನಂತರ ನಾನು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಸೊ ಎಲ್ಲದ್ರದ್ದು ನಾನು ಕ್ವಾಂಟಿಟಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆನಂತರ ನಾನು ತಡ್ನಿ ಕಾಳನ್ನ ತೊಗೊಂಡಿದ್ದೀನಿ, ಹಾಗೆ ರಜ್ಮಾ ಕಾಳನ್ನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಚಿಕ್ಕದು ಮತ್ತು ದೊಡ್ಡದು ಎರಡು ಥರದ ರಜ್ಮಾ ಕಾಳನ್ನ ಮಿಕ್ಸ್ ಇದೆ. ಸೊ ನಿಮಗೆ ಎಷ್ಟು ಥರದ್ದು ಸಿಗುತ್ತೆ ಅಷ್ಟು ಥರದ್ದು ಯೂಸ್ ಮಾಡ್ಕೋಬೋದು. ಹಾಗೆ ಕಡಲೆಕಾಳು ಮತ್ತು ತೊಗರಿಬೇಳೆನ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಮಿಲ್ಲೆಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮಿಲ್ಲೆಟ್ಸ್ಗಳು ನಿಮಗೆ ಎಷ್ಟು ಥರದ್ದು ಮಿಲ್ಲೆಟ್ಸ್ ಸಿಗುತ್ತೋ ಅಷ್ಟು ಥರದ್ದು ತೊಗೊಳ್ಳಿ. ಲಿಟಲ್ ಮಿಲ್ಲೆಟ್ಸು ಎಲ್ಲ ಥರದ್ದು ಬರುತ್ತೆ, 6 ಥರದ್ದು ಸಿರಿಧಾನ್ಯಗಳಿರುತ್ತೆ. ಸೊ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ನಂತರ ನಾನು ಮಡಿಕೆ ಕಾಳನ್ನ ತೊಗೊಂಡಿದ್ದೀನಿ.
ಹಾಗೆಯೇ ನಾನು ಎರಡು ಥರದ ಬಟಾಣಿನ ಯೂಸ್ ಮಾಡ್ಕೊಳ್ಳಿ, ಮತ್ತು ಬಿಳಿದು ಮತ್ತು ಹಸಿರು ಕಲರ್ದು. ನಾನು ಇಲ್ಲಿ ಒಂದು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ನಾನು ಇಲ್ಲಿ ಕಾಬೂಲ್ ಕಡಲೆಕಾಳನ್ನ ತೊಗೊತಾ ಇದ್ದೀನಿ. ಆ ನಂತರ ನಾನು ಇಲ್ಲಿ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಕಪ್ಪುದು ಮತ್ತು ಬಿಳಿದು ಎರಡೂ ತೊಗೊಳ್ಳಿ, ಇದ್ದರೆ ನಾನಿಲ್ಲಿ ಬಿಳಿದಿತ್ತು ಅಂದ್ಬಿಟ್ಟು ಬಿಳಿದು ತೊಗೊತಾ ಇದ್ದೀನಿ. ನಂತರ ಕಲ್ಲಂಗಡಿ ಬೀಜ, ಸೌತೆಕಾಯಿ ಬೀಜ, ಹಾಗೆ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜಗಳನ್ನ ತೊಗೊಂಡಿದ್ದೀನಿ. ನಾನು 4 ಥರದ್ದು ಸೀಡ್ಸ್ನ ತೊಗೊಂಡಿದ್ದೀನಿ. ಸೊ ನಂತರ ಈ ಕ್ವಾಂಟಿಟೀಸ್ ಎಲ್ಲ ನಾನು ಆಲ್ರೆಡಿ ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಇಲ್ಲಿ ಕಾಳುಗಳಿದೆಯಲ್ಲ, ಡ್ರೈ ಫ್ರೂಟ್ಸು ಮತ್ತು ಸೀಡ್ಸ್ನ ಬಿಟ್ಟು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಬಿಟ್ಟು ಇನ್ನು ಉಳಿದಿದ್ದೆಲ್ಲನೂ ನೀಟಾಗಿ ವಾಶ್ ಮಾಡಿ, ರಾಗಿ ಸಮೇತ ನೀಟಾಗಿ ವಾಶ್ ಮಾಡಿ ನೀಟಾಗಿ ಒಣಗಿಸ್ಕೊಳ್ಳಿ. ಒಣಗಿಸ್ಲಿಲ್ಲ ಅಂದರೆ ಹುಳ ಆಗಬಾರ್ದು ಅಂತ ಪೌಡರೆಲ್ಲ ಹಾಕಿರ್ತಾರೆ ಸಮ್ಟೈಮ್ಸು. ಸೊ ಅದರಿಂದ ನಾವು ನೀಟಾಗಿ ವಾಶ್ ಮಾಡಿ ಒಣಗಿಸೋದ್ರಿಂದ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಚೆನ್ನಾಗಿ ಕ್ಲೀನ್ ಇದೆ ಅಂತ. ಸೊ ಅದಕ್ಕೆ ನಾನು ಎಲ್ಲ ನೀಟಾಗಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ನಂತರ ಒಂದು ಬಾಣಲಿಗೆ ಎಲ್ಲನೂ ಹಾಕ್ಕೊಂಡು ಒಂದೊಂದನ್ನೇ ಒಂದೊಂದು ಸಲ ಹಾಕ್ಕೊಂಡು ನೀಟಾಗಿ ನಾನು ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ. ಆಯಿಲ್ ಆಗಲಿ ಗೀ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಸೊ ನೀಟಾಗಿ ನಾನು ಫ್ರೈ ಮಾಡ್ಕೊತೀನಿ. ಆದಷ್ಟು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ನೀಟಾಗಿ ಆದಷ್ಟು ನಾವು ಫ್ರೈಯ ಚೆನ್ನಾಗಿ ಮಾಡ್ಕೋಬೇಕು. ಹುರ್ಕೊಳ್ಳೋದನ್ನ ನೀಟಾಗಿ ಹುರ್ಕೋಬೇಕು. ಏನಕ್ಕೆ ಅಂದರೆ ಚೆನ್ನಾಗಿ ಹುರಿಯೋದ್ರಿಂದ ಹಿಟ್ಟು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ನಾನು ಒಂದು ಟೈಮ್ ಮಾಡಿಕೊಂಡ್ರೆ 6 ಮಂತ್ಸ್ ಗಂಟ ಸ್ಟೋರ್ ಮಾಡ್ಕೊತೀನಿ. ಅದರಿಂದ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪೌಡರ್ ಎಷ್ಟು ದಿನ ಬರುತ್ತೆ ಅಂತ. ನೀಟಾಗಿ ಮಾಡಿಲ್ಲ, ಹಸಿ ಹಸಿ ಇರೋ ಥರನೇ ಬಿಟ್ಟಿದ್ದೀವಿ ಅಂದರೆ ಬೇಗ ಹುಳು ಆಗುತ್ತೆ. ಸೊ ಅದಕ್ಕೆ ನಾವು ಆದಷ್ಟು ನೀಟಾಗಿ ಮಾಡ್ಕೋಬೇಕು. ಸೊ ನಂತರ ಇದನ್ನೆಲ್ಲ ನಾನು ಹುರಿಬೇಕು. ಸೊ ಹುರಿದ ನಂತರ ನಾವು ಅದನ್ನು ಒಂದು ದೊಡ್ಡ ಸ್ಟೀಲ್ ಪಾತ್ರೆನ ಯೂಸ್ ಮಾಡಿ, ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಸೊ ಒಂದು ಪಾತ್ರೆಗೆ ಹಾಕಿ ಬಿಸಿ ಕಡಿಮೆ ಆಗಲಿಕ್ಕೆ, ತಣ್ಣಗಾಗಲಿಕ್ಕೆ ಇಡಬೇಕು. ಬಿಸಿಲೇ ಹಿಟ್ಟು ಮಾಡಿಸ್ಬಾರ್ದು, ಚೆನ್ನಾಗಿರಲ್ಲ. ತಣ್ಣಗಾಗಲಿಕ್ಕೆ ಇಟ್ಟು ತಣ್ಣಗಾದ ನಂತರ ಅದನ್ನು ನಾವು ಹಿಟ್ಟು ಮಾಡಿಸಿ, ಹಿಟ್ಟು ಮಾಡಿಸ್ಕೊ ಬಂದ ನಂತರನೂ ಅಷ್ಟೇ ಅದು ನೀಟಾಗಿ ಹಿಟ್ಟೆಲ್ಲ ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಬಿಸಿಲೇ ನಾವು ಜರಡಿ ಮಾಡಿ ಒಂದು ಬಾಕ್ಸ್ ಕಂಟೈನರ್ಗೆ ತುಂಬೋದ್ರಿಂದ ಅದು ಚೆನ್ನಾಗಿ ಬರಲ್ಲ ಹಿಟ್ಟು, ಅದರದ್ದು ಟೇಸ್ಟೇ ಚೇಂಜ್ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಅದನ್ನು ಹಿಟ್ಟು ಮಾಡಿದ ನಂತರ ನೀಟಾಗಿ ಅದನ್ನು ಆರಲಿಕ್ಕೆ ಇಟ್ಬಿಟ್ಟು ಒಂದು ಬಾಕ್ಸಿಗೆ ಹಾಕ್ಕೊಂಡು ಏರ್ ಟೈಟ್ ಬಾಕ್ಸಿಗೆ ಇಟ್ಕೊಳ್ಳಿ. ಒಂದು ಆದಷ್ಟು ಸ್ಟೀಲ್ ಬಾಕ್ಸ್ಗಳನ್ನ ಯೂಸ್ ಮಾಡಿ, ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಸೊ ಇದು ಒಂದು ಹೆಲ್ತಿ ಮಾಲ್ಟ್ ರೆಸಿಪಿ. ಇದನ್ನು ಚಿಕ್ಕವರಿಂದ ದೊಡ್ಡವ್ರವರೆಗೂ ಯೂಸ್ ಮಾಡ್ಬೋದು. ಸೊ ಇದನ್ನು ನಾನು ನನ್ನ ಮಗನಿಗೆ ಕೊಡ್ತೀನಿ, ಹಾಗೆ ನಾವು ಯೂಸ್ ಮಾಡ್ತೀವಿ. ಇದನ್ನು ಒಂದು ಗಂಜಿ ಥರ ಮಾಡಿಕೊಂಡು ಮಾರ್ನಿಂಗ್ ಕುಡಿಯೋದ್ರಿಂದನೂ ತುಂಬ ಒಳ್ಳೆಯದು. ಸೊ ಇದಂತೂ ಇದಾಗಿತ್ತು ಇವತ್ತಿಂದು ವಿಡಿಯೋ, ಒಂದು ಹೆಲ್ತಿ ರೆಸಿಪಿ ವಿಡಿಯೋ. ಇದನ್ನು ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಖುಷಿ ಖುಷಿಯಾಗಿ ಆರೋಗ್ಯವಾಗಿರಿ ಅಂತ ನಾನು ಹಾರೈಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye.